ಆ ಊರಿನಲ್ಲಿ ಬರ ಅನ್ನುವ ಮಾತೇ ಇರಲಿಲ್ಲ. ಹಸಿರು ಹಾಸು ಹೊದ್ದಂತೆ ಅಲ್ಲಿ ಆವರಿಸಿತ್ತು. ಕಾರಣ ಅಲ್ಲಿದ್ದ ಕೆರೆ ಆ ಗ್ರಾಮಕ್ಕೆ ಜೀವ ತುಂಬ್ತಾ ಇತ್ತು. ಅಕ್ಕಪಕ್ಕದ ಕಾಡು ಪ್ರಾಣಿ ಪಕ್ಷಿಗಳು ಕೂಡ ಆ ಕೆರೆ ಬಳಿ ಓಡೋಡಿ ಬರ್ತಾ ಇದ್ವು, ಆ ನೀರಡಿಕೆಯನ್ನ ತೀರಿಸಿಕೊಳ್ತಾ ಇದ್ವು. ಎಲ್ಲರಿಗೂ ಜೀವದಾತೆಯಾಗಿದ್ದ ಕೆರೆ ಇವತ್ತು ಕೊನೆ ಸುರೆಳಿತಾ ಇದೆ. ಸಾಯೋ ಮುನ್ನ ಆ ಕೆರೆ ಹೇಳುವಂತಹ ನೋವಿನ ಕಥೆಯನ್ನ ದಯವಿಟ್ಟು ಕೇಳಿ.
ಉಸಿರಾಟ ನಿಂತು ಹೋಗಿದೆ, ಜೀವ ಸೆಲೆ ಬತ್ತಿ ಹೋಗಿದೆ, ಮೈಯೆಲ್ಲ ಒಣಗಿ ಹೋಗಿದೆ. ಚಿತೆಯ ಮೇಲೆ ಕುಳಿತಿದ್ದೇನೆ. ಬಹುಶಃ ಇನ್ನು ಕೆಲವೇ ದಿನ ಮಾನವರ ಸ್ವಾರ್ಥದ ಬೆಂಕಿಯಲ್ಲಿ ನಾನು ಉರಿದು ಹೋಗಲಿದ್ದೇನೆ. ಆದ್ರೂ ನನಗೆಲ್ಲೋ ಒಂದು ಸಣ್ಣ ಆಸೆ, ನೀವೆಲ್ಲ ನಿಮ್ಮ ಸ್ವಾರ್ಥ ಬಿಟ್ಟು ನನಗೆ ಉಸಿರು ನೀಡ್ತೀರೇನೋ ಎಂಬ ನಿರೀಕ್ಷೆ, ಮತ್ತೆ ನಾನು ಮೈದುಂಬಿ ತುಳುಕಿಯೇನೋ ಎಂಬ ಆಶಾಭಾವ. ಒಂದು ಕಾಲದಲ್ಲಿ ಮೈದುಂಬಿ ನಿಂತು ಎಲ್ಲರಿಗೂ ಬದುಕು ನೀಡಿದ್ದ ನಾನು ಹೇಗಾಗಿದ್ದೇನೆ ನೋಡಿ. ಈಗ ನಾನೇ ಹೇಳಿಕೊಳ್ಳಬೇಕು, ನಾನೊಂದು ಕೆರೆ, ನನ್ನನ್ನ ನಂಬಿ ನಂಬಿ ಅಂತ. ನಾನು ನಿಮ್ಮ ಸೂಳೆಕೆರೆ. ಈಗ ನಾನು ಹೇಳೋಕೆ ಹೊರಟಿರೋದು ನೀವೇ ಬರೆದ ನನ್ನ ದುರಂತ ಕತೆ. ನಿಮಗೊತ್ತಾ, Tumkur ಜಿಲ್ಲೆಯ ಪ್ರಸಿದ್ಧ ಸಿದ್ದರಬೆಟ್ಟ ಬುಡದಲ್ಲಿರುವ ಕುರಂಕೋಟೆ ಗ್ರಾಮದಲ್ಲಿ ಇನ್ನೂರು ಎಕರೆಯಲ್ಲಿ ಹರಡಿಕೊಂಡಿದ್ದೆ. ಹಾ, ನನಗೆ ಸೂಳೆಯಂತ ಯಾಕೆ ಹೆಸರಿಟ್ರು ಗೊತ್ತಾ? ಸಾವಿರದ ಏಳ್ನೂರ ಐವತ್ತರಲ್ಲಿ ಕುರಂಕೋಟೆ ಗ್ರಾಮದಲ್ಲಿ ರಾಜ ಕುರಂಗ ಆಳ್ವಿಕೆ ನಡೆಸ್ತಿದ್ದ. ಆತನಿಗೆ ರಂಗನಾಯಕಿ ಎಂಬ ಉಪಪತ್ನಿ ಇದ್ಲು. ಆಕೆಯಿದ್ದ ಬೆಟ್ಟವನ್ನ ಈಗಲೂ ಸೂಳೆ ಬೆಟ್ಟ ಅಂತ ಕರೆಯುತ್ತಾರೆ. ಜನರ ಕಷ್ಟವನ್ನ ಕಂಡ ಆಕೆ ಗ್ರಾಮದಲ್ಲಿ ರಾಜನ ನೆರವಿನಿಂದ ನನ್ನನ್ನ ನಿರ್ಮಿಸಿದ್ಲು. ಹೀಗಾಗಿಯೇ ನನಗೆ ಸೂಳೆಕೆರೆ ಅನ್ನುವ ಹೆಸರು ಬಂತು. ನಾನು ಆ ಹೆಸರನ್ನ ಪ್ರೀತಿಯಿಂದ ಒಪ್ಪಿಕೊಂಡಿದ್ದೆ.
ಕೇವಲ ವೈಭೋಗ ಜೀವನವನ್ನು ಅಷ್ಟೇ ಅವಳು ಅಪೇಕ್ಷೆ ಪಡದೆ, ತಾನು ಇಲ್ಲಿವರೆಗೂ ರಾಜರಿಂದ ಸಂಗ್ರಹ ಮಾಡಿಟ್ಕೊಂಡಿರುವಂತಹ ಧನವನ್ನು, ಸಂಪತ್ತನ್ನು ಏನಾದರೂ ಒಂದು ಧರ್ಮ ಕಾರ್ಯಕ್ಕೆ ವಿನಿಯೋಗಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಏನೋ ಉಪಪತ್ನಿ ಒಂದು ಕೆರೆಯನ್ನು ಕಟ್ಟಿಸೋ ನಿರ್ಧಾರವನ್ನು ತಗೊಳ್ತಾಳೆ. ಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ, ಜನರಿಗೆ ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಆಕೆ ಕಟ್ಟಿಸಿರುವಂಥ ಕೆರೆ ಸೂಳೆಕೆರೆ. ಇವತ್ತು ಕೂಡ ಅದು ಸೂಳೆಕೆರೆ ಅಂತೇಳಿ ಹೆಸರುವಾಸಿಯಾಗಿದೆ.
ಆದ್ರೆ ಮುನ್ನೂರು ವರ್ಷ ಈ ಭಾಗದ ಜನರಿಗೆ ಜೀವಸೆಲೆಯಾಗಿದ್ದ, ರೈತರಿಗೆ ಬದುಕು ನೀಡಿದ್ದ, ಎಲ್ಲರ ಬದುಕು ಹಸನಾಗಿಸಿದ್ದ ನಾನು ಈಗ ಮಾಯವೇ ಆಗಿಬಿಟ್ಟಿದ್ದೇನೆ. ನೀರು ನೀಡಿದ್ದ ನನ್ನನ್ನೇ ನುಂಗಿ ಜನ ನನ್ನ ಮೇಲೆಯೇ ತೋಟ ಮಾಡಿದ್ದಾರೆ. ನನ್ನ ದೇಹವನ್ನ ತುಂಡು ತುಂಡು ಮಾಡಿ ನುಂಗಿ ಬಿಟ್ಟಿದ್ದಾರೆ. ನಿಮಗೊತ್ತಾ, ನವಿಲು, ಕರಡಿ, ಆನೆ ಹೀಗೆ ಎಷ್ಟೋ ಜಾನುವಾರುಗಳು ನೀರಿಗಾಗಿ ನನ್ನನ್ನ ಅರಸಿ ಬರ್ತಿದ್ವು. ಆದ್ರೀಗ ನನ್ನೊಡಲು ಬರಿದಾಗಿದೆ. ಆದ್ರೂ ಸ್ವಾರ್ಥಿ ಮಾನವರಿಗೆ ಸಮಾಧಾನವಿಲ್ಲ. ನನ್ನೊಡಲಿನ ಮರಳನ್ನು ಬಗೆದು ಬಗೆದು ನನ್ನ ಬದುಕಿಗೆ ಶರ ಬರೆದಿದ್ದಾರೆ.
ಕಾಡು ಪ್ರಾಣಿಗಳು ಜಾಸ್ತಿ ಇಲ್ಲೇ ಬರೋದು, ನೀರು ಕುಡಿಯೋದು. ಆಮೇಲೆ ದನ ಊರಿನ ಸುತ್ತಮುತ್ತ ಊರಿನ ದನಕರುಗಳೆಲ್ಲ ನೀರು ಕುಡಿಯೋದು ಇಲ್ಲೇ. ಈಗ ಯಾವಕ್ಕೂ ಕುಡಿಯೋಕ್ಕೂ ಇಷ್ಟು ವರ್ಷದಿಂದ ನೀರಿದ್ದವು, ಈ ವರ್ಷ ನೀರಿಲ್ಲ. ಆಮೇಲೆ ಆದಷ್ಟು ಮಳೆ ಮಳೆ ತುಂಬಾರ್ದು ಒಂದು ಮಳೆ ತುಂಬೋದೊಂದು ಸ್ವಲ್ಪ ಒತ್ತುವರಿದು ಒಂದು ಸ್ವಲ್ಪ ಇದು ಮಾಡಿಸಿ ಆದಷ್ಟು ನೀವು ಏನಾರು ಮಾಡಿ ಒಂದು ಹೂಳೆತ್ತಕ್ಕೆ ಒಂದು ಏನಾರು ಮಾಡಿ ವ್ಯವಸ್ಥೆ ಮಾಡಿಕೊಡಿ.
ಸುಮಾರು ಇನ್ನೂರು ಎಕರೆಗೂ ಹೆಚ್ಚು ವಿಸ್ತೀರ್ಣದಲ್ಲಿದ್ದ ನನ್ನ ದೇಹ ಈಗ ನೂರು ಎಕರೆಗಿಂತಲೂ ಕಡಿಮೆಯಾಗಿದೆ. ನಾನೇನು ತಪ್ಪು ಮಾಡಿದೆಯಂತ ನನ್ನನ್ನ ಕೊಂದು ಹಾಕಿದ್ರಿ? ಮುನ್ನೂರು ವರ್ಷ ನಿಮಗೆ ಜೀವನಾಡಿಯಾಗಿದ್ದ ನಾನೇಕೆ ಬೇಡವಾದೆ? ನನ್ನಲ್ಲಿ ಜಲರಾಶಿ ತುಂಬುತ್ತಿದ್ದ ಹಳ್ಳ ಕೊಳ್ಳಗಳನ್ನ ಯಾಕೆ ಮುಚ್ಚಿ ಮಹಲು ಕಟ್ಟಿಕೊಂಡಿರಿ? ನನ್ನ ಚಿತೆಯ ಮೇಲೆ ಬದುಕು ಕಟ್ಟಿಕೊಳ್ತೀರಾ? ಎಚ್ಚರ, ಅದೇ ಚಿತೆಯಲ್ಲಿ ನೀವು ಉರಿದು ಹೋಗ್ತೀರಿ. ನಿಮ್ಮ ಸರ್ಕಾರ ಕೂಡ ನನ್ನಂತಹ ಸಾವಿರದ ಐನೂರು ಕೆರೆಗಳನ್ನ ಡಿನೋಟಿಫೈ ಮಾಡಲು ಮುಂದಾಗಿದೆಯಂತೆ. ಬರ ಬಂದಾಗ ಬಡಬಡಾಯಿಸೋ ನಿಮಗೆ ನನ್ನ ಅವಶ್ಯಕತೆ ಯಾಕೆ ಅರ್ಥವಾಗುತ್ತಿಲ್ಲ? ನಿಮ್ಮ ಬದುಕು ಅಪಾಯಕ್ಕೆ ಸಿಕ್ಕೋ ಮೊದಲು ಎಚ್ಚೆತ್ತುಕೊಳ್ಳಿ. Mahesh, T V nine, Tumakuru.